ಸಿನಿಮಾ ಹೆಂಗಿದೆ? ಇಷ್ಟ ಆಯ್ತಾ ನಿಮ್ಗೆ?
ಆ ಲವ್ ಸ್ಟೋರಿ ಅಂಡರ್ಸ್ಟ್ಯಾಂಡ್ ಆಗಿ, ಮಿಸ್ಅಂಡರ್ಸ್ಟ್ಯಾಂಡ್ ಆಗಿ ಅಂಡರ್ಸ್ಟ್ಯಾಂಡಿಂಗ್ ಬರ್ತಾರೆ. ಅವರು ಬಂದು ಒಂದು ಕಾಡಿಗೆ ಹೋಗ್ತಾರೆ. ಕಾಡಲ್ಲಿ ಒಂದು ಬೇರೆ ರೀತಿಯಾದಂತ ಒಂದು ರೂಪಾಂತರ ತಗೊಳುತ್ತೆ. ತಗೊಂಡಾದ್ಮೇಲೆ ಕಾಡಿಂದ ಹೊರಗೆ ಬರೋದ ಒಂದು ದೊಡ್ಡ ಒಂದು ದೊಡ್ಡ ಚಾಲೆಂಜ್ ಆಗಿ ಒ- ಒಳಪಟ್ಟದ್ದು ಅವರಿಗೆ. ಆ ಚಾಲೆಂಜ್ ಅನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ ಬಂದು ಹೊರಗೆ ಬಂದಾಗ ಮತ್ತೆ ಒಂದು ಒಂದಾಗ್ತಾರೆ. ಲವ್ ಸಕ್ಸಸ್ಫುಲ್ ಲವ್ ಸ್ಟೋರಿ ಆಗುತ್ತೆ ಅಂತ ನೋಡಿ. ಚೆನ್ನಾಗಿದೆ ಸರ್. ಸರಳ ಪ್ರೇಮ ಕಥೆ ಆಯ್ತು, ಕಾಂಪ್ಲಿಕೇಟೆಡ್ ಆಯ್ತು ಅಂತ ಹೇಳೋದು.
ಸಿನಿಮಾ ಹೆಂಗಿದೆ?
ಕ್ಲೈಮ್ಯಾಕ್ಸ್ ಎಲ್ಲ ಹೇಗಿದೆ ಸರ್? ಏನಾದ್ರು ಟ್ವಿಸ್ಟ್ ಗಿಸ್ಟ್ ಏನಾರು ಇದೆಯಾ ಸರ್? ಟ್ವಿಸ್ಟ್ ಏನಾರು ಇದೆಯಾ ಮೂವಿಲಿ? ಸರ್ ಹೇಗಿದೆ? ಸರ್ ಹೇಗಿದೆ?
ಸಿನಿಮಾ
ಸೂಪರ್ ಆಗಿದೆ, ಚೆನ್ನಾಗಿದೆ, ಒಳ್ಳೆ ಲೊಕೇಶನ್ ಚೆನ್ನಾಗಿದೆ, ನೋಡ್ಬೋದು. ಹೀರೋ ಹೀರೋಯಿನ್ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಸರ್ ಹೇಗಿದೆ?
ಸಂಗೀತ ಭಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸರ್ ಸರ್ ಸಿನಿಮಾ ಹೇಗಿದೆ? ಸರ್ ಸಿನಿಮಾ ಹೆಂಗಿದೆ ಸರ್? ಸಿನಿಮಾ ಹೆಂಗಿದೆ ಸರ್? ಮೇಡಮ್, ಸಿನಿಮಾ ಹೆಂಗಿದೆ?
ಸರ್ ಹೇಗಿದೆ ಸರ್?
ಈ ಒಂದು ಕ್ಲಾಂತ ಫಿಲ್ಮ್ ಅಲ್ಲಿ ಹೊಸ ಸಕ್ಸಸ್ ಕಾಣಲಿ, ಇನ್ನಷ್ಟು ಫಿಲ್ಮ್ ಆಗಲಿ. ಹಾಗೆ ನಿಮ್ಮ ಹತ್ತಿರದ ಆ, ಚಿತ್ರಮಂದಿರಗಳಲ್ಲಿ ಬಂದು ನೋಡಿ ಸಹಕರಿಸಿ. ಆ, ಈಗ ಈಗಷ್ಟೇ ಬಂದಂತ ಕಲಾವಿದರನ್ನು ಸಪೋರ್ಟ್ ಮಾಡಿ ಪ್ರೋತ್ಸಾಹಿಸಿ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಸೂಪರ್ ಆಗಿತ್ತು. ಸಂಗೀತ ಭಟ್ ಅವರು ಬೇಕಾಗಿಲ್ಲ, ಎಂ ವಿಘ್ನೇಶ್ ಬೇಕಾಗಿಲ್ಲ, ಒಳ್ಳೆ ನಟನೆ ಮತ್ತು ಆಕ್ಷನ್ ಮತ್ತೆ ಫೈಟ್ ಸೀನ್ ಎಲ್ಲ ಸೂಪರ್ ಆಗಿ ಮಾಡಿದ್ದಾರೆ. ತುಂಬಾ ಇಷ್ಟ ಆಯ್ತು. ಇನ್ನಷ್ಟು ಸಿನಿಮಾ ಅವರದ್ದು ಮುಖಾಂತರ ಬರಲಿ ಹಾಗೆ ಆ, ಒಳ್ಳೆ ಸಿನಿಮಾ ಬರಲಿ ಅವರಿಂದ.
ಮಾಡಕ್ ಹೋಗ್ಬೇಡಿ ದಯವಿಟ್ಟು. ನಾನು ಕೂಡ ವಿಲನ್ ಗ್ಯಾಂಗ್ ಎಲ್ಲ ಮಾಡಿದ್ದೀನಿ ನಾನು. ಸೊ ತುಂಬಾ ಕಷ್ಟಪಟ್ಟು ಮಾಡಿದ್ವಿ ಸಿನಿಮಾ. ನೋಡಿದ ರೀತಿಯ ಯಾವ ಸಣ್ಣ ಪುಟ್ಟ ಏನಂದ್ರೆ ಕಾಡಲ್ಲಿ ಬಾವುಗಳು ಮಾಡುವಾಗ ಸುಮಾರು ಕಷ್ಟಪಟ್ಟು ಬಂದಿದೆ. ಕಾಲ ಕ್ಯಾಮ್ರಾ ಕ್ಯಾಮ್ರಾ ತುಂಬಾ ಬಾವು ಬಂದಿತ್ತು.
ಸೊ ಅದನ್ನ ದೇವ್ರ ಕೊರಗಜ್ಜ ಆಶೀರ್ವಾದ ಇರ್ಬೇಕು. ನಾವು ನಮ್ಗೆ ಯಾವ್ದು ಯಾವ್ದು ತೊಂದರೆ ಮಾಡಿಲ್ಲ. ತುಂಬಾ ಚೆನ್ನಾಗಿ ಮಾಡಿದೀವಿ. ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ.
ಸರ್, ಸಿನಿಮಾ ಹೆಂಗಿದೆ ಸರ್?
ತುಂಬಾ ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ಸರ್?
Divine power Koragajja.
ಇಷ್ಟ ಆಯ್ತಾ ಸರ್? ಸಿನಿಮಾ ಹೆಂಗೆ? ಸಿನಿಮಾ
ಮೇಡಮ್, ಜನಗಳ ರೆಸ್ಪಾನ್ಸ್ ನೋಡಿ ಏನನ್ಸುತ್ತೆ? ಮೊದಲನೇ ಶೋ ನಿಮ್ಮ ಸಿನಿಮಾ ಕ್ಲಾಂತ ಸಿನಿಮಾದ ರೆಸ್ಪಾನ್ಸ್.
ಆ ನೀವೆಲ್ರೂ ಇಷ್ಟು ಕ್ಯಾಮ್ರಾ ಇಡ್ತಿರೋದು ಆಕ್ಚುಲಿ ತುಂಬಾ ನರ್ವಸ್ ಆಗ್ತಿದೆ ಆಫ್ಟರ್ ಸೋ ಲಾಂಗ್. ಯಾಕೆ ನಾವು ಸಿನಿಮಾ ಮಾಡುವಾಗ ಒಂದು ಕ್ಯಾಮ್ರಾಗೆ ನಾವು ಆಕ್ಟ್ ಮಾಡ್ತಿರ್ತೀವಿ. ಇಲ್ಲಿ ನನ್ಗೆ ಇಷ್ಟು ಕ್ಯಾಮ್ರಾಗಳು ನೋಡಿ ತುಂಬಾನೇ ಖುಷಿ ಆಗ್ತದೆ. ನೀವು ಕೇಳಿದ್ರಿ ಹೆಂಗ್ ಅನ್ಸ್ತಿದೆ ಅಂತ, ಇಷ್ಟು ಜನ ನನ್ನ ಕಣ್ ಮುಂದೆ ನಿಂತಿರೋದು ಅದ್ರಲ್ಲೇ ಗೊತ್ತಾಗತ್ತೆ ಆ ಒಂದು ರೆಸ್ಪಾನ್ಸು. ಅಂಡ್ ನಾನು ತುಂಬಾ ವರ್ಷದ ನಂತರ ಥಿಯೇಟರ್ ಕೂತು ಜನರ ಜೊತೆ ನಾನ್ ನನ್ನ ಸಿನಿಮಾ ಅಂತ ನಾನು ನೋಡಿದ್ದು ನನಗೆ ತುಂಬಾ ಕಣ್ ತುಂಬಿ ಬಂತು. ತುಂಬಾನೇ ಖುಷಿ ಆಯ್ತು ನನಗೆ. Thank you so much.
ನಾನು ಅಷ್ಟೇ.
ಮೇಡಮ್, ಸಿನಿಮಾ ರಿಲೀಸ್ಗೂ ಮುಂಚೆ ಬೇರೆ ರೀತಿಯಾದಂತಹ ಒಂದು ಕನಸು ಇರುತ್ತೆ. ಸೊ ಹಿಂಗೆ ಬರ್ಬೇಕು, ಇದೇ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇರಬೇಕು ಅನ್ನೋ ಒಂದು ಇರುತ್ತೆ.
ಹಾ
ಸೊ ನೀವ್ ಅನ್ಕೊಂಡಿರೋ ಎಕ್ಸ್ಪೆಕ್ಟೇಷನ್ಸ್ ಎಲ್ಲವೂ ಸ್ಕ್ರೀನ್ ಮೇಲೆ ಕಾಣ್ತಾ?
ಆ ಖಂಡಿತವಾಗ್ಲು ಸ್ಕ್ರೀನ್ ಮೇಲೆ ನಾವು ಹಾಕಿದಂತ ಅಷ್ಟು ಎಫರ್ಟ್ಸ್ ಕಾಣಿಸ್ತಾ ಇದೆ ಅಂಡ್ ಜನರು ಅದನ್ನ ಒಪ್ಕೊಂಡಿದ್ದಾರೆ ಅನ್ನೋದು ಒಂದು ದು- ತುಂಬಾ ಖುಷಿ ಆಗತ್ತೆ. ಬಟ್ ನಾವು ಎಕ್ಸ್ಪೆಕ್ಟ್ ಮಾಡ್ದಂತೆ ಆಡಿಯನ್ಸ್ ಬಂದ್ರೆ ಇನ್ನೂ ಇನ್ನೂ ಹೆಚ್ಚು ಖುಷಿ ಆಗತ್ತೆ. ಅದಕ್ಕೆ ನಾವು ಮಾಡಿದಂತ ಎಫರ್ಟ್ಸ್ ಅಥವಾ ನಾವು ಮಾಡಿರುವಂತ ಸಿನಿಮಾಕ್ಕೆ ಒಂದು ಪ್ರತಿಫಲ ಸಿಗತ್ತೆ ಅಂತ ನಾನು ಅನ್ಕೊಂಡಿದೀನಿ. ಸೊ ಇನ್ನೂ ಹೆಚ್ಚು ಜನ ಬಂದ್ರೆ ಆಡಿಯನ್ಸ್, ನಮ್ಗೆ ಇನ್ನೂ ಹೆಚ್ಚು ಥಿಯೇಟರ್ಸ್, ಇನ್ನೂ ಹೆಚ್ಚು ಶೋಗಳು ಸಿಗತ್ತೆ. ಅದರಿಂದ ನಮ್ಮಂತ ಕಲಾವಿದರು ಬೆಳೆಯಕ್ ತುಂಬಾನೇ ಉಪಯೋಗ ಆಗತ್ತೆ ಅಂತ ನಾನು ಕೇಳ್ಕೊಳ್ತೀನಿ. ದಯವಿಟ್ಟು ಥಿಯೇಟರ್ಸ್ ಹೋಗ್ಬಿಟ್ಟು ಸಿನಿಮಾ ನೋಡಿ.
ಮೇಡಮ್, ಎಲ್ಲರೂ ಫೈಟ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಮೇಡಮ್, ಸ್ಕ್ರೀನ್
ಹಾ,
ಸೊ ಆರ್ಟ್ ವರ್ಕ್ ಇವತ್ತು ಸ್ಕ್ರೀನ್ ಮೇಲೆ ನೋಡಿದ್ರೆ ಯಾವ ಥರ ಫೀಲ್ ಆಯ್ತು ನಿಮ್ಗೆ? ಎಷ್ಟು ಖುಷಿ ಆಯ್ತು ನಿಮಗೆ?
ಆಕ್ಚುಲಿ ನಾನು ನೋಡಿದ್ ಮಾಲಾಶ್ರೀ ಮೇಡಮ್ ಆದ್ಮೇಲೆ ಸಂಗೀತ ಭಟ್ ಅವ್ರು ಆ ತರ ಫೈಟ್ ಮಾಡಿರೋದು ನೋಡಿರೋದು ನಾನು.
ಏ, ತುಂಬಾ ದೊಡ್ಡ ಮಾತು.
ಅಲ್ಲ, ರಿಯಲ್ ಫೈಟರ್ ಅಂತ.
ಆ ಕಲಿತಾ ಇದ್ದೀನಿ. ಬಟ್ ವಿನೋದ್ ಮಾಸ್ಟರ್ ಯಾರಿಗೂ ಇಲ್ಲ, ವಿನೋದ್ ಮಾಸ್ಟರ್ ಆಕ್ಚುಲಿ ಫೈಟ್ ಮಾಡಿಸಿದ್ದು.
ಯಾರು ಹೊಡೆಯಕ್ಕೆ ಮೇಡಮ್? ಯಾರು ಹೊಡೆಯಕ್ಕೆ?
ಸೊ ಅವ್ರಿಗೆ ತುಂಬಾ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾಕೆಂದ್ರೆ ಇವಾಗ ನಾವು ಅನ್ಕೊಳ್ಳೋದೊಂದು ನಾನು ಫೈಟ್ ಮಾಡ್ಬೇಕು ಅಂತ, ಬಟ್ ಅದನ್ನ ಕ್ಯಾಮ್ರಾ ಮುಂದೆ ಬಂದು ಮಾಡುವಾಗ ಅದೇ ಆ ಮೇಲ್ ಎನರ್ಜಿ ಅಂತ ಹೇಳ್ತಾರಲ್ಲ, ಅದನ್ನೇ ಇಟ್ಕೊಂಡು ನಾವು ಅದೇ ರೀತಿ ಫೈಟ್ ಮಾಡ್ಬೇಕು ಅನ್ನೋ ಒಂದು ಉತ್ಸಾಹ ಇರುತ್ತಲ್ಲ, ಅದು ನನ್ಗೆ ಇವತ್ತು ಸ್ಕ್ರೀನ್ ಮೇಲೆ, ದೊಡ್ಡ ಸ್ಕ್ರೀನ್ ಮೇಲೆ ನೋಡಿ ತುಂಬಾನೇ ಖುಷಿ ಆಯ್ತು. ಆಕ್ಚುಲಿ ಹೇಳ್ಬೇಕು ಅಂದ್ರೆ ವಿಘ್ನೇಶ್ ಅವರು ಇನ್ಸ್ಪಿರೇಷನ್ ನನ್ಗೆ ಯಾವತ್ತು ಫೈಟ್ ಮಾಡಕ್ಕೆ. ಯಾಕೆಂದ್ರೆ ಇವ್ರದ್ದು ಎಡಿಟ್ ವರ್ಷನ್ ನೋಡಿದಾಗ ನಾನು ನಾನು ಫೈಟ್ ಮಾಡ್ಬೇಕು ಅಂತ ಹಠ ಮಾಡ್ಬಿಟ್ಟು ನಾನು ಕೇಳಿದ್ದು.
ಗುರು, ನೀನ್ ಏನ್ ಗುರು ಕೈ ಎಲ್ಲೆಲ್ಲೋ ಹೋಗ್ತಾ ಇದೀಯಾ? ತುಂಬಾ ಖುಷಿಯ ವಿಚಾರ, ಹಿರಿಯ ನಟಿಯರು ಈ ತರ ಮಾತಾಡೋದು ತುಂಬಾ ಖುಷಿ ಆಗತ್ತೆ.
ಅಯ್ಯೋ,
ಆಕ್ಚುಲಿ ಮೋಸ್ಟ್ ಎಕ್ಸ್ಪೀರಿಯನ್ಸ್ ಆಕ್ಟರ್ಗಳು.
ಅಲ್ಲ, ಬ್ಲಡ್ ಶೇಡ್ ಅಲ್ಲಿ ಈ ಹೊಸತನ ಅನ್ಸುತ್ತೆ, ಈ- ಈ ತರ ಬ್ಲಡ್ ಶೇಡ್.
ಹಾ ಹೌದು. ಆಮೇಲೆ ಮೋಸ್ಟ್ ಎಕ್ಸ್ಪೀರಿಯನ್ಸ್ಡ್ ಆಕ್ಟರ್ಗಳು ನಮ್ಮಿಂದ ಇನ್ಸ್ಪೈರ್ ಆಗ್ತಿದ್ದಾರೆ ಅಂದ್ರೆ ಅದು ಇನ್ನೂ ತುಂಬಾ ಖುಷಿಯ ವಿಚಾರ. Thank you so much. ಈ ತರ ತುಂಬಾ ಜನ ಇನ್ಸ್ಪೈರ್ ಆಗಿ, ನಾವು ಇನ್ಸ್ಪೈರ್ ಆಗಿಬಿಟ್ಟೆ ಈ ಸಿನಿಮಾ ಫೀಲ್ಡಿಗೆ ಬಂದಿದ್ದು. So thank you ma'am.
thanks to you, ನಿಮ್ಮೆಲ್ರಿಗೂ actually thank you.
So ಎಲ್ಲರೂ ಬಂದು cinema ನೋಡಿ Support ಮಾಡಿ. Thank you so much.